ಏನು ಘನತೆ ತಂದಿರತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. 11 ವರ್ಷ ಪ್ರಧಾನಮಂತ್ರಿಗಳಾದ್ಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, bjp ಯ ಪಕ್ಷ ಆಡಳಿತ, bjp ಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ, chikkaballapura ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು MLA ಆಗಿ ಕಂಟೆಸ್ಟ್ ಮಾಡಿದ್ದೆ. ಕಂಟೆಸ್ಟ್ ಮಾಡಾದ್ಮೇಲೆ ಜನರ bjp ಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೂ ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬಾ ಹೆಚ್ಚಾಗಿತ್ತು. bjp ಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ. ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದೊಂದು ಉದಾಹರಣೆ ಆಗಿದೆ. ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijendra ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನ್ರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿ ಅವರು, ಎಲ್ಲ ನಮ್ಮ ಕಳೆದ ಬಾರಿ ಕಂಟೆಸ್ಟೆಡ್ MLA candidates, ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕೊರಲಲ್ಲಿ ಇವತ್ತು ನನ್ನ ಅಧ್ಯಕ್ಷನ ಹಾಗೆ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. 5 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ತರ ಕಟ್ಟಬೇಕು, ಯಾವ ತರ ಮಾಡಬೇಕು ಅಂತಕ್ಕಂಥದ್ದು ನನಗೆ ಸುಮಾರು ನಮ್ಮ ನಾಯಕರು ಕಿವಿ ಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಬಂದ್ರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡ್ಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕ. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ chikkaballapura ದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ namma chikkaballapura ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನ ಬರಲಿಲ್ಲ. ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ 5 ಸೀಟು ಕೊಟ್ಟಿದ್ದೆ ಆದ್ರೆ ಒಕ್ಕರ್ಲಲ್ಲೇ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರು ತರ್ತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು. ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತಿದೆ, 11 ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಪಕ್ಷದ ಲೀಡರ್ ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ. ಅದೇ ನಿಟ್ಟಿನಲ್ಲಿ ನಾವು 5 ಕ್ಷೇತ್ರದಿಂದ ನಾವು bjpಯ ಏನು ನಾವು ಒಂದು ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ರೆ ಒಕ್ಕರ್ಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನ್ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬಹುದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್. ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇಲ್ಲ.